ಬಹು ನಿರೀಕ್ಷೆಯ ವಂದೇ ಭಾರತ್ ರೈಲು ಮಂಗಳೂರಿಗೆ ಆಗಮನವಾಗಿದ್ದು, ಮಂಗಳೂರು ಗೋವಾ ವಂದೇ ಭಾರತ್ ರೈಲಿಗೆ ಪ್ರಧಾನಿ ನರೇಂದ್ರ ಮೋದಿ ನಾಳೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆಯನ್ನ ನೀಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣದಲ್ಲಿ ದಕ್ಷಿಣ ಕನ್ನಡ ಸಂಸದ ನಳಿನ್ ಕುಮಾರ್ ಕಟೀಲ್ ಸಿದ್ಧತೆಯನ್ನ ಪರಿಶೀಲಿಸಿದ್ದಾರೆ. ಬಿಜೆಪಿ ಶಾಸಕ ವೇದವ್ಯಾಸ್ ಕಾಮತ್ ಹಾಗೂ ಅಧಿಕಾರಿಗಳ ಜೊತೆಗೆ ನಿಲ್ದಾಣಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ರು. ಮಂಗಳೂರು ಗೋವಾ ವಂದೇ ಭಾರತ್ ರೈಲಿನ ಆರಂಭದೊಂದಿಗೆ ಕರ್ನಾಟಕದಲ್ಲಿ 4ನೇ ವಂದೇ ಭಾರತ್ ರೈಲು ಕಾರ್ಯಾರಂಭ ಮಾಡಿದಂತಾಗಲಿದೆ. ವಂದೇ ಭಾರತ್ ರೈಲಿಗೆ ಚಾಲನೆಯ ವೇಳೆ ಮಂಗಳೂರು ಸೆಂಟ್ರಲ್ ರೈಲ್ವೆ ನಿಲ್ದಾಣದ ಹೊಸ 4 ಮತ್ತು 5ನೇ ಪ್ಲಾಟ್ಫಾರಂ ಕೂಡ ಉದ್ಘಾಟನೆಯಾಗಲಿದೆ. ರೈಲ್ವೆ ಸಚಿವಾಲಯ ಕರ್ನಾಟಕದ ಮಂಗಳೂರು ಮತ್ತು ಗೋವಾದ ಮಡಗಾಂವ್ ನಡುವೆ ಸಂಚಾರ ನಡೆಸುವ ವಂದೇ ಭಾರತ್ ರೈಲಿನ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿದೆ. ಮಂಗಳೂರು ಸೆಂಟ್ರಲ್ ನಿಲ್ದಾಣದಿಂದ ಹೊರಡುವ ರೈಲು ಉಡುಪಿ ಮತ್ತು ಕಾರವಾರದ ಮೂಲಕ ಮಡಗಾಂವ್ ತಲುಪಲಿದೆ. ಇನ್ನು ಮಂಗಳೂರು ಗೋವಾ ನಡುವಿನ ವಂದೇ ಭಾರತ್ ರೈಲಿನ ಸದ್ಯದ ವೇಳಾಪಟ್ಟಿ ಪ್ರಕಾರ ಮಂಗಳವಾರ ಹೊರತುಪಡಿಸಿ ವಾರದ 6 ದಿನ ಸಂಚಾರ ನಡೆಸಲಿದೆ. ಪ್ರತಿದಿನ ಬೆಳಗ್ಗೆ 8:30ಕ್ಕೆ ಮಂಗಳೂರು ಸೆಂಟ್ರಲ್ನಿಂದ ಹೊರಟು ಮಧ್ಯಾಹ್ನ 1:05ಕ್ಕೆ ಮಡಗಾಂವ್ ತಲುಪಲಿದೆ. ಮಡಗಾಂವ್ನಿಂದ ಸಂಜೆ 6:10ಕ್ಕೆ ಹೊರಟು ರಾತ್ರಿ 10:45ಕ್ಕೆ ಮಂಗಳೂರು ಸೆಂಟ್ರಲ್ ತಲುಪಲಿದೆ. ವಂದೇ ಭಾರತ್ ರೈಲಿಗೆ ಉಡುಪಿ ಮತ್ತು ಕಾರವಾರಗಳಲ್ಲಿ ಮಾತ್ರ ನಿಲುಗಡೆಯನ್ನ ಕಲ್ಪಿಸಲಾಗಿದೆ. ಇನ್ನು ಈ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಪ್ರಯಾಣಿಕರಿಗೆ ಅತ್ಯಾಧುನಿಕ ಸೌಕರ್ಯವನ್ನ ಒದಗಿಸುತ್ತಿವೆ. ವೈಫೈ ವ್ಯವಸ್ಥೆ, ಸ್ವಯಂಚಾಲಿತ ಬಾಗಿಲು, ಜೈವಿಕ ಶೌಚಾಲಯ ಹಾಗೂ ಅಗ್ನಿ ನಿರೋಧನಾ ಸಾಧನಗಳನ್ನ ಇದು ಒಳಗೊಂಡಿದೆ. ಆರಾಮದಾಯಕ ಸೀಟುಗಳನ್ನ ಹೊಂದಿದ್ದು ಪ್ರಯಾಣಿಕರನ್ನ ವೇಗವಾಗಿ ತಲುಪಿಸುತ್ತಿವೆ. ಆದರೆ ಸುರಕ್ಷತೆಯ ದೃಷ್ಟಿಯಿಂದ ವೇಗವನ್ನ ಗಂಟೆಗೆ 130 ಕಿಲೋಮೀಟರ್ಗೆ ಸೀಮಿತಗೊಳಿಸಲಾಗಿದೆ.
ಭಾಳ ನಿರೀಕ್ಷಿತವಾಗಿರ್ತಕ್ಕಂಥ ವಂದೇ ಭಾರತ್ ರೈಲು ಮಂಗಳೂರಿಗೆ ಕೊಡುಗೆಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಮಂಗಳೂರಿಂದ ಮಡ್ಗಾಂವ್ವರೆಗೆ ಪ್ರವಾಸ ಮಾಡುವುದಕ್ಕೆ ಅನುಕೂಲಕರವಾಗುವ ರೀತಿಯಲ್ಲಿ ಈ ರೈಲಿನ ಕೊಡುಗೆ ಆಗಿದೆ. ವಿಶೇಷವಾಗಿ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಮತ್ತು ರೈಲ್ವೆ ಸಚಿವರಾಗಿರ್ತಕ್ಕಂಥ ವೈಷ್ಣವ್ ದೇವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ನಾವು ಬೇಡಿಕೆ ಇಟ್ಟಾಗ ಈ ಭಾಗದಲ್ಲಿ ಪಕ್ಕದ ಕಾಸರಗೋಡಿಗೆ ವಂದೇ ಭಾರತ್ ಬಂದಿದೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಬಂದಿದೆ ಅನ್ನತಕ್ಕಂಥ ಇಲ್ಲಿಯ ಜನರ ಬೇಡಿಕೆಗಳಿದು. ವಂದೇ ಭಾರತ್ ಬಗ್ಗೆ ಬಹು ಬೇಡಿಕೆ ಮಂಗಳೂರಲ್ಲಿತ್ತು. ತಕ್ಷಣ ನಾನು ಈ ಮನವಿಯನ್ನು ಮಾಡಿದಾಗ ಸಚಿವರು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಇವತ್ತು ರೈಲನ್ನು ನಮಗೆ ಬಿಡುಗಡೆ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರಿಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಳೆ ದಿನ 11 ಗಂಟೆಗೆ ಸರಿಯಾಗಿ ಪ್ರಧಾನಮಂತ್ರಿಗಳು ಇದರ ಲೋಕಾರ್ಪಣೆಯನ್ನು ಮಾಡ್ತಾರೆ. ನಾಳೆ ಇಲ್ಲಿಂದ ಮಡ್ಗಾಂವ್ಗೆ ಹೋಗುತ್ತೆ. ದಿನನಿತ್ಯ ಬೆಳಿಗ್ಗೆ 8:30 ಗಂಟೆಗೆ ಹೊರಡುತ್ತೆ. ಸುಮಾರು 4:30ರಿಂದ 5 ಗಂಟೆಯ ಮಧ್ಯೆ ಅದು ಮಡ್ಗಾಂವನ್ನು ತಲುಪುತ್ತೆ. ಮಡ್ಗಾಂವ್ ವಿಶೇಷವಾಗಿ ಮಂಗಳೂರು ಮತ್ತು ಗೋವಾ ಎರಡೂ ಒಂದೇ ರೀತಿ ಇರತಕ್ಕಂಥ ಕ್ಷೇತ್ರಗಳು. ಇದು ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ, ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಉದ್ಯಮ ಕೇಂದ್ರ ಇದು. ಮತ್ತು ಇವತ್ತು ಬೀಚ್ಗಳಿರ್ತಕ್ಕಂಥ ಪ್ರದೇಶ. ಗೋವಾನು ಅದೇ ರೀತಿಯ ಮಾದರಿ ಇರತಕ್ಕಂಥ ಒಂದು ಪ್ರವಾಸೋದ್ಯಮ ಕೇಂದ್ರ. ಈ ಮಂಗಳೂರು ಮತ್ತು ಗೋವಾದ ಮಧ್ಯೆ ಓಡಾಟ ಮಾಡುವವರಿಗೆ ಭಾಳಷ್ಟು ಅನುಕೂಲಕರವಾಗಿರ್ತಕ್ಕಂಥ ಈ ವಂದೇ ಭಾರತ್. ಅದರ ಜೊತೆಗೆ ಮಂಗಳೂರಿಂದ ಮುಂಬೈಗೆ ಪ್ರಯಾಣ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ, ಮುಂಬೈಯಲ್ಲಿ ಇರ್ತಕ್ಕಂಥವ್ರು ಮಂಗಳೂರಿನವ್ರು ಭಾಳಷ್ಟು ಜನ. ಅವ್ರದ್ದು ಯಾವಾಗಲೂ ಬೇಡಿಕೆ ಇತ್ತು, ನಮಗೆ ರೈಲಲ್ಲಿ ಟಿಕೆಟ್ ಸಿಗೋದಿಲ್ಲ ಬೇರೆ ಬೇರೆ. ಆದರೆ ಇವತ್ತು ವಂದೇ ಭಾರತ್ನ ಮುಖಾಂತರ ಮಂಗಳೂರಿಂದ ಗೋವಾಕ್ಕೆ ಹೋಗಿ ಗೋವಾದಲ್ಲಿ ಕನೆಕ್ಟಿಂಗ್ ಮುಂಬೈ ವಂದೇ ಭಾರತ್ ಆಗುತ್ತೆ. ಅದರಲ್ಲೇ ಹೋಗುವಂಥ ಮುಂಬೈಗೆ 10 ಗಂಟೆ ಒಳಗೆ ತಲುಪುವಂಥ ಪ್ರಕ್ರಿಯೆಗಳು ವಂದೇ ಭಾರತ್ನ ಮುಖಾಂತರ ಮುಂಬೈ ಕನ್ನಡಿಗರಿಗೆ ಬಹಳಷ್ಟು ಲಾಭ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅಂತ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಒಂದು ವಾರದಲ್ಲಿ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ರಾಷ್ಟ್ರೀಯ ಹೆದ್ದಾರಿಗಳ ಬಲವರ್ಧನೆಗೆ ಸುಮಾರು 950 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ದೇಶದಲ್ಲಿ 3 ರಸ್ತೆಗಳನ್ನು ಈ ಬಾರಿ ತಗೊಂಡಿದ್ದಾರೆ. ಅದರಲ್ಲಿ ಚಾರ್ಮಾಡಿ, ಪೆರಿಯ ಶಾಂತಿ ರಸ್ತೆಗಳ ಅಭಿವೃದ್ಧಿಗೋಸ್ಕರ ಈಗಾಗಲೇ 950 ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಇನ್ನೊಂದು ಹೊಸ ಆಶಯ ಯಾವುದು ಹೇಳಿದ್ರೆ PM Shri ಅಂತೇಳಿ ಶಾಲೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಹಿಂದೆ ನಮ್ಮೆಲ್ಲ ಶಾಸಕರುಗಳಲ್ಲಿ ಕೇಂದ್ರ ಸರ್ಕಾರದ ಮುಖಾಂತರ ಒಂದು ಮನವಿಯನ್ನು ಮಾಡಿದರು, ನಿಮ್ಮ ಕ್ಷೇತ್ರಗಳಲ್ಲಿರ್ತಕ್ಕಂಥ 5-5 ಶಾಲೆಗಳ ಪಟ್ಟಿಯನ್ನು ಕೊಡಿ. ಇವತ್ತೆಲ್ಲ ಶಾಸಕರುಗಳು 5-5 ಶಾಲೆಯ ಪಟ್ಟಿಗಳನ್ನು ಕೊಟ್ಟ ಪ್ರಕಾರ ಅದರಲ್ಲಿ ಮಾನದಂಡಗಳನ್ನು ಇಟ್ಕೊಂಡು ಈಗ ನಮ್ಮ ಜಿಲ್ಲೆಗೆ 8 ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ, PM Shri ಮುಖಾಂತರ ದತ್ತು ತಗೊಂಡಿದ್ದಾರೆ. ಈಗಾಗಲೇ 25,000 ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಸುಮಾರು ಈಗ 6,000 ಶಾಲೆಗಳನ್ನು ದತ್ತು ಸ್ವೀಕಾರ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸುಮಾರು 326 ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ. ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಒಂದೇ 8 ಶಾಲೆಗಳನ್ನು ತಗೊಂಡಿದೆ, ಇನ್ನೊಂದು 8 ಶಾಲೆಗಳನ್ನು ತಗೋತಾರೆ. ಹೇಳಿದ್ರೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 2 ಶಾಲೆಗಳು ಬರ್ತದೆ. PM ಶ್ರೀಯ ಮುಖಾಂತರ 5 ವರ್ಷಗಳ ಕಾಲ ಅದನ್ನು ದತ್ತು ಸ್ವೀಕಾರ ಸರ್ಕಾರ ಮಾಡುತ್ತೆ, ಕೇಂದ್ರ ಸರ್ಕಾರ ಮಾಡುತ್ತೆ. ಸರ್ಕಾರಿ ಶಾಲೆ ಆಗಬೇಕು, ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ಏನು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಇದೆ, ಅದಕ್ಕೆ ಪೂರಕವಾಗಿರಬೇಕು. 2.5 ವರ್ಷದ ಮಕ್ಕಳೇ UKGಗೆ ಬರಬೇಕು. ಅದರ ಮುಖಾಂತರ ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಅರಳಿಸುವ, ಅವರಿಗೆ ಕರಾಟೆ ಕ್ಲಾಸ್ಗಳು, ಯೋಗ ಕ್ಲಾಸ್ಗಳು, ಮತ್ತು ವಿಜ್ಞಾನದ ವೃತ್ತ, ಗಣಿತ ವೃತ್ತ ಅನ್ನತಕ್ಕಂಥ ಎಲ್ಲ ಬೇರೆ ಬೇರೆ ರೀತಿಯ ತರಬೇತಿ, ಪೂರ್ಣವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ PM ಶ್ರೀಯಲ್ಲಿ ಆಗಿದೆ. ಹಾಗಾಗಿ PM Shri 8 ಶಾಲೆಗಳ ಕೊಡುಗೆ ಆಗಿದೆ. ಸುಮಾರು 950 ಕೋಟಿ ರೂಪಾಯಿ ರಾಷ್ಟ್ರೀಯ ಹೆದ್ದಾರಿಗಾಗಿದೆ. ನಮ್ಮ ಬಹಳ ಬೇಡಿಕೆ ಆಗಿರ್ತಕ್ಕಂಥ ವಂದೇ ಭಾರತನ ಬಿಡುಗಡೆ ಆಗಿದೆ. ಇದಕ್ಕೆಲ್ಲದಕ್ಕೂ ನಮ್ಮ ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ದೊಡ್ಡದಾಗಿರ್ತಕ್ಕಂಥ ಕಾರ್ಯ ನಮ್ಮ ಜಿಲ್ಲೆಗೆ ಆಗಿದೆ. ಈಗಾಗಲೇ ರೈಲ್ವೆಯಲ್ಲಿ ABSS ಮೇಲ್ದರ್ಜೆಗೇರಿಸುವಂಥ ಕೆಲಸ ಸುಮಾರು 19.5 ಕೋಟಿಯಲ್ಲಿ ನಡೀತಾ ಇದೆ ಜಂಕ್ಷನ್ ರೈಲ್ವೆ ನಿಲ್ದಾಣದಲ್ಲಿ. ಮೈಸೂರು ಮಂಗಳೂರು ರೈಲ್ವೆ ಹಳಿ ವಿದ್ಯುದೀಕರಣ 112 ಕೋಟಿ ರೂಪಾಯಲ್ಲಿ ಆಗ್ತಾಯಿದೆ. ಕೊಂಕಣ್ ರೈಲ್ವೆ ಹಳಿ ವಿದ್ಯುದೀಕರಣ 1,100 ಕೋಟಿ ರೂಪಾಯಲ್ಲಿ ಆಗ್ತಾಯಿದೆ. ತೋಕಣ್ಣ MRPLವರೆಗೆ ರೈಲ್ವೆ ಸ್ಲೈಡಿಂಗ್ 82 ಕೋಟಿ ರೂಪಾಯಲ್ಲಿ ಆಗ್ತದೆ. ಕೊಂಕಣ ರೈಲ್ವೆ ಪಾಲಕ್ಕಾಡು ವಿಭಾಗಗಳಲ್ಲಿ ಸಾಮರ್ಥ್ಯ ಹೆಚ್ಚಿಸುವ ಜೋಕಟ್ಟೆ ತೋಕೂರು ಹಳಿ ಡಬಲಿಂಗ್ ಕಾಮಗಾರಿ 35 ಕೋಟಿ ರೂಪಾಯಲ್ಲಿ ಆಗ್ತಾಯಿದೆ. ಜಪ್ಪು ಮಹಾಕಾಳಿಪಡ್ಪು ರೈಲ್ವೆ ಕೆಳ ಸೇತುವೆ ನಿರ್ಮಾಣ ಕಾಮಗಾರಿ 30.25 ಕೋಟಿ. ಅದಕ್ಕೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ನಮ್ಮ ವೇದವ್ಯಾಸ ಕಾಮತ್ರಿಗೆ ಕೊಡ್ತೇನೆ. ಅವರ ಮುತುವರ್ಜಿಯಲ್ಲಿ ಕಾಮಗಾರಿಗಳು ವೇಗ ನಡೀತಾ ಇದೆ. ಬಂಟ್ವಾಳ ರೈಲು ನಿಲ್ದಾಣಕ್ಕೆ ABSS 26 ಕೋಟಿ. ಸುಬ್ರಹ್ಮಣ್ಯ ರೈಲು ರಸ್ತೆ ರೈಲ್ವೆ ನಿಲ್ದಾಣವನ್ನು ABSS ಅನ್ವಯ ಸುಮಾರು 23 ಕೋಟಿ. ಬಜಕೆರೆ, ಕೊಡಿಂಬಾಳ, ಕಾಣಿಯೂರು, ನರಿಮೊಗರು, ಎಡಮಂಗಲ ರೈಲು ನಿಲ್ದಾಣಗಳ ಶೆಲ್ಟರ್ ಮತ್ತು ಪ್ಲಾಟ್ಫಾರ್ಮ್ ಅಭಿವೃದ್ಧಿಗೆ 4.5 ಕೋಟಿ ರೂಪಾಯಿ. ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣಕ್ಕೆ 45 ಕೋಟಿ ರೂಪಾಯಿ. ಮಂಗಳೂರು junction high pressure coach 1 ಕೋಟಿ ರೂಪಾಯಿ. ಮಂಗಳೂರು ಜಂಕ್ಷನ್ನಲ್ಲಿ ಲಿಫ್ಟ್ ಫುಟ್ವೇರ್ ಇದೆಲ್ಲದರ ಕಾಮಗಾರಿಗೆ ಸುಮಾರು 2.5 ಕೋಟಿ ರೂಪಾಯಿಗಳು. ಒಟ್ಟು ಈ ವರ್ಷ 1537 ಕೋಟಿ ರೂಪಾಯಿಗಳು ರೈಲ್ವೆಯಲ್ಲಿ ನಮ್ಮ ಈ ವಿಭಾಗಕ್ಕೆ ಬಿಡುಗಡೆ ಆಗಿದೆ. ಎಲ್ಲ ಕಾರಣಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಮತ್ತೊಂದು ಹೊಸ ಯೋಜನೆ, ಮಂಗಳೂರಿನ ರೈಲ್ವೆ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ರೈಲ್ವೆ ನಿಲ್ದಾಣವಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಬೇಡಿಕೆ ಇತ್ತು. ಇವತ್ತು ಅದಕ್ಕೆ 350 ಕೋಟಿ ರೂಪಾಯಿಗಳ ಬಿಡುಗಡೆ ಮಾಡಿ ಇದೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಾದರಿಯಲ್ಲಿ ಮುಂದಿನ ದಿನಗಳಲ್ಲಿ ಮಂಗಳೂರು ರೈಲ್ವೆ ನಿಲ್ದಾಣ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಈಗ DPR ಆಗತಕ್ಕಂಥ, ಡಿಸೈನ್ ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಾಗಿದೆ. ಶೀಘ್ರದಲ್ಲಿ ಆ ಕಾಮಗಾರಿ ಆಗುತ್ತೆ. ಈಗಾಗಲೇ 35 ವರ್ಷಗಳಿಂದ ಇಲ್ಲಿ ಪ್ಲ್ಯಾಟ್ಫಾರ್ಮ್ ಹೊಸದು ನಿರ್ಮಾಣ ಆಗಿರಲಿಲ್ಲ. ಈಗ 2 ಪ್ಲ್ಯಾಟ್ಫಾರ್ಮ್ಗಳ ನಿರ್ಮಾಣ ಆಗಿದೆ. ಜನವರಿ 15ರವರೆಗೆ ಆ ಕಾಮಗಾರಿಗಳು ಪೂರ್ತಿಯಾಗ್ತದೆ. ಅದನ್ನು ನಾವು ಲೋಕಾರ್ಪಣೆ ಮಾಡ್ತೀವಿ. 35 ವರ್ಷಗಳ ನಂತರ ಮೊದಲ ಬಾರಿಗೆ ಇದು ಆಗಿದೆ ಅಂತ ಹೇಳುವಂಥದ್ದು ಒಂದು ಹೆಮ್ಮೆ. ಇದೆಲ್ಲ ಕಾರಣ ಏನು ಕೇಳಿದ್ರೆ,
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.